ಹಲ್ಲೆಲೂಯಾ. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ದೇವರು ಕೊಟ್ಟಂತ ತನ್ನೆಲ್ಲ ಕೃಪೆಗಾಗಿ ಸ್ತೋತ್ರಗಳನ್ನು ಸಲ್ಲಿಸುತ್ತೇನೆ. ದೇವರು ನಿಮಗೆ ಕೊಟ್ಟಂತ ಎಲ್ಲ ಆರೋಗ್ಯಕ್ಕಾಗಿ, ತನ್ನ ಕೃಪೆಗಾಗಿ ದೇವರಿಗೆ ಮಹಿಮೆ ಉಂಟಾಗಲಿ. ಈ ದಿನ ವಾಕ್ಯ ಧ್ಯಾನಕ್ಕಾಗಿ ಯೆಶಾಯ ಪ್ರವಾದನೆ 53ನೇ ಅಧ್ಯಾಯ ಅದರ 5ನೇ ವಚನ ಹೀಗೆ ಬರೆಯಲ್ಪಟ್ಟಿದೆ. ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು, ನಮ್ಮ ಅಪರಾಧಗಳ ನಿಮಿತ್ತ ಅವನು ಜಜ್ಜಲ್ಪಟ್ಟನು, ನಮಗೆ ಸುಕ್ಷೇಮ ಉಂಟು ಮಾಡುವ ದಂಡನೆಯನ್ನು ಅವನು ಅನುಭವಿಸಿದನು. ಕರ್ತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ಏಸು ಈ ಲೋಕದಲ್ಲಿ ಆತನು ನಮಗೋಸ್ಕರವಾಗಿ ಹುಡುಕಿಕೊಂಡು ಬಂದಾಗ ಆತನಿಗೆ ಏನಾಯಿತು, ಯೇಸುವಿಗೆ ಏನು ಸಂಭವಿಸಿತು ಎಂಬುದನ್ನು ನಾವು ನೋಡುವಾಗ ದೇವರ ವಾಕ್ಯದಲ್ಲಿ ಯೆಶಾಯ ಪ್ರವಾದನೆಯನ್ನು ಬಹಳ ಸ್ಪಷ್ಟವಾಗಿ ಬರೀತಾ ಹೇಳುವ ಪ್ರಕಾರವಾಗಿ ನಾವು ಧ್ಯಾನಿಸುವುದಾದರೆ, ನಮ್ಮ ದ್ರೋಹಗಳ ದೆಸೆಯಿಂದ ಅವನಿಗೆ ಗಾಯವಾಯಿತು. ನಮ್ಮ ದ್ರೋಹಗಳ ದೆಸೆಯಿಂದ, ಪ್ರತಿ ಮನುಷ್ಯನು ಈ ಲೋಕದಲ್ಲಿ ಮಾಡುವಂತಹ ದ್ರೋಹಗಳ ದೆಸೆಯಿಂದ ಆತನಿಗೆ ಗಾಯವಾಯಿತು ಎಂಬುದಾಗಿ ನಾವು ನೋಡುತ್ತೇವೆ. ಯೇಸು ಕ್ರಿಸ್ತನಿಗೆ 39 ಬಾರಿ ಚಡಿ ಏಟುಗಳನ್ನು ಹೊಡೆದಾಗ ಆತನ ಚರ್ಮವು ಕಿತ್ತುಕೊಂಡು ಬಂತೆಂಬುದಾಗಿ ನಾವು ಗಮನಿಸುತ್ತೇವೆ. ಆತನ ದೇಹದಿಂದ ರಕ್ತ ಸುರಿಯಲ್ಪಟ್ಟಿತೆಂಬುದನ್ನು ಗಮನಿಸುತ್ತೇವೆ. ಪ್ರಿಯರೇ, ಯೇಸು ಕ್ರಿಸ್ತನು ಯಾವ ದ್ರೋಹವನ್ನು ಮಾಡದಿದ್ದರೂ ಕೂಡ ನಾವು ಮಾಡಿದಂಥ ದ್ರೋಹಗಳ ನಿಮಿತ್ತವಾಗಿ ಆತನು ಶಿಕ್ಷೆಗೆ ಗುರಿಯಾದನೆಂಬುದನ್ನು ಗಮನಿಸುವಂತನಾಗಿದೆ. ಎರಡನೇದಾಗಿ ದೇವರ ವಾಕ್ಯ ಹೇಳ್ತದೆ, ಆತನು ನಮ್ಮ ಅಪರಾಧಗಳ ನಿಮಿತ್ತವಾಗಿ ಜಜ್ಜಲ್ಪಟ್ಟನೆಂಬುದಾಗಿ. ದೇವರ ವಾಕ್ಯದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳುತ್ತದೆ, ನಮ್ಮ ಅಪರಾಧಗಳು ಎಷ್ಟು ಇವೆ ಪ್ರಿಯರೇ. ದೇವರಿಗೆ ವಿರುದ್ಧವಾಗಿ ಮಾಡುವಂಥ ಎಲ್ಲ ಪಾಪಗಳು ಅಪರಾಧ ಎಂಬುದಾಗಿ ನಾವು ಗಮನಿಸುತ್ತೇವೆ. ಅಪರಾಧ ಮಾಡುವಂಥ ಮನುಷ್ಯನು ಶಿಕ್ಷೆಗೆ ಗುರಿಯಾಗುವಂತನು. ಆದರೆ ದೇವರು ತನ್ನ ಕೃಪೆಯನ್ನು ತೋರಿಸಿ ನಮ್ಮ ನಿಮಿತ್ತವಾಗಿ, ನಮ್ಮ ಅಪರಾಧಗಳ ನಿಮಿತ್ತವಾಗಿ ಯೇಸು ಕ್ರಿಸ್ತನು ಜಜ್ಜಲ್ಪಟ್ಟನೆಂಬುದನ್ನು ಗಮನಿಸುವಂತರಾಗಿದೆ. ಯೇಸು ಕ್ರಿಸ್ತನ ತಲೆಗೆ ಮುಳ್ಳಿನ ಕಿರೀಟವನ್ನ ಹಾಕಿ ಆತನನ್ನ ತಲೆಯ ಮೇಲೆ ಹೊಡೆದರೆಂಬುದನ್ನು ನಾವು ಗಮನಿಸುವಂತರಾಗಿದೆ. ಪ್ರಿಯರೇ, ನನ್ನ ನಿನ್ನ ನಿಮಿತ್ತವಾಗಿ ಯೇಸು ಕ್ರಿಸ್ತನು ಜಜ್ಜಲ್ಪಟ್ಟವನಾಗಿದ್ದ. ನಮ್ಮ ಪಾಪಗಳ ನಿಮಿತ್ತವಾಗಿ, ಅಪರಾಧಗಳ ನಿಮಿತ್ತವಾಗಿ ಯೇಸು ಕ್ರಿಸ್ತನು ಬಹಳಷ್ಟು ಈ ಲೋಕದಲ್ಲಿ ಆತನು ಯಾತನೆಯ ನೋವನ್ನು ಅನುಭವಿಸಿದನೆಂಬುದನ್ನು ಗಮನಿಸುತ್ತರಾಗಿದೆ. ಮೂರನೇದಾಗಿ ದೇವರ ವಾಕ್ಯ ಹೇಳ್ತದೆ, ಆತನ ಬಾಸುಂಡೆಗಳಿಂದ ನಮಗೆ ಗುಣವಾಯಿತೆಂಬುದಾಗಿ. ಪ್ರಿಯರೇ, ನಮಗೆ ದೇವರು ಸುಕ್ಷೇಮವನ್ನ ಅನುಭವಿಸುವುದಕ್ಕಾಗಿ, ಒದಗಿಸುವುದಕ್ಕಾಗಿ ಆತನು ದಂಡನೆಯನ್ನ ಅನುಭವಿಸಿದವನಾಗಿದ್ದ. ಯೇಸು ಕ್ರಿಸ್ತನು ದಂಡನೆ ಅನುಭವಿಸಿದ. ಅಂದ್ರೆ ನಾವು ಮಾಡಿದ ತಪ್ಪುಗಳ ನಿಮಿತ್ತವಾಗಿ, ನಾವು ಮಾಡಿದ ಪಾಪಗಳ ನಿಮಿತ್ತವಾಗಿ, ನಾವು ಮಾಡಿದಂಥ ದ್ರೋಹಗಳ ನಿಮಿತ್ತವಾಗಿ ಆತನು ದಂಡಿಸಲ್ಪಟ್ಟನು. ಆ ದಂಡನೆ ಯೇಸು ಕ್ರಿಸ್ತನು ಶಿಲುಬೆ ಮೇಲೆ ತನ್ನ ಪ್ರಾಣವನ್ನೇ ಕೊಟ್ಟವನಾಗಿದ್ದ. ಪ್ರಿಯರೇ, ಈ ದಿನಗಳಲ್ಲಿ ನಾವು ನೋಡುತ್ತನಾಗಿದ್ದೇವೆ, ಯೇಸು ಕ್ರಿಸ್ತನ ಒಂದು ಮರಣದ ಕುರಿತು ನಾವು ಧ್ಯಾನಿಸುವಾಗ ಯೇಸು ಕ್ರಿಸ್ತನ ಈ ಲೋಕದಲ್ಲಿ ಎಷ್ಟೋ ಯಾತನೆಗಳನ್ನು ಆತನು ಪಟ್ಟು ಕಷ್ಟಗಳನ್ನು ಅನುಭವಿಸಿ ನನ್ನನ್ನು ನಿನ್ನನ್ನ ಬಿಡುಗಡೆಯನ್ನು ಮಾಡಿ ಸುಕ್ಷೇಮವನ್ನು ಅನುಭವಿಸಲಿಕ್ಕೆ, ರಕ್ಷಣೆಯ ಆನಂದವನ್ನು ಅನುಭವಿಸಲಿಕ್ಕೆ, ನಮ್ಮ ಪಾಪಗಳು ಕ್ಷಮಿಸಲ್ಪಡೋದಕ್ಕಾಗಿ ಯೇಸು ಕ್ರಿಸ್ತನು ಈ ಲೋಕಕ್ಕೆ ಬಂದು ನಮಗೋಸ್ಕರವಾಗಿ ತನ್ನ ಪ್ರಾಣವನ್ನು ಕೊಟ್ಟನೆಂಬುದನ್ನು ಗಮನಿಸುವಂತರಾಗಿದ್ದೇವೆ. ಪ್ರಿಯರೇ, ಇವತ್ತು ನಾವು ಧನ್ಯರಾಗಿದ್ದ ಕಾರಣ ನನ್ನ ಸ್ಥಾನದಲ್ಲಿ, ನಮ್ಮ ಸ್ಥಾನದಲ್ಲಿ ಯೇಸು ಕ್ರಿಸ್ತನು ತನ್ನ ಪ್ರಾಣವನ್ನೇ ಕೊಟ್ಟವನಾಗಿದೆ. ಆತನ ನಾಮಕ್ಕೆ ಸ್ತೋತ್ರ ಉಂಟಾಗಲಿ. ನಮ್ಮ ಮನಸ್ಸುಗಳನ್ನು ಕರ್ತನ ಸಮ್ಮುಖದಲ್ಲಿ ಸಮರ್ಪಣೆ ಮಾಡಿಕೊಳ್ಳೋಣ, ಪ್ರಾರ್ಥಿಸುವಂತರಾಗ. ಪರಿಶುದ್ಧನಾದ ನಮ್ಮ ತಂದೆಯಾದ ದೇವರೇ, ನಿನ್ನ ವಾಕ್ಯವನ್ನು ಕೇಳ್ತಿರುವಂಥ ಪ್ರತಿಯೊಬ್ಬರನ್ನು ಕೂಡ ನೀನು ಆಶೀರ್ವಾದ ಮಾಡು. ನಮ್ಮ ನಿಮಿತ್ತವಾಗಿ ಸ್ವಾಮಿ, ನೀನು ಗಾಯಪಟ್ಟೆ, ಜಜ್ಜಲ್ಪಟ್ಟೆ ಸ್ವಾಮಿ, ದಂಡನೆಗೆ ಗುರಿಯಾದೆ ರಾಜ. ನಮ್ಮ ಪಾಪಗಳು, ನಮ್ಮ ದ್ರೋಹಗಳ ನಿಮಿತ್ತವಾಗಿ ಕರ್ತನೆ ಶಿಕ್ಷೆಗೆ ಗುರಿಯಾದೆ ಸ್ವಾಮಿ. ನಮಗೆ ಸುಕ್ಷೇಮವನ್ನು ಅನುಭವಿಸುವುದಕ್ಕಾಗಿ ಕರ್ತನೆಯಪ್ಪ, ನೀನು ಅನೇಕ ಬಾಧೆಗಳನ್ನು ಅನುಭವಿಸಿದ್ದಕ್ಕಾಗಿ ನಿನಗೆ ಸ್ತೋತ್ರ ಮಾಡ್ತೇವೆ ಅಪ್ಪ. ನಮ್ಮ ಮೇಲಿಟ್ಟಂಥ ಪ್ರೀತಿಗಾಗಿ ನಿನಗೆ ಸ್ತೋತ್ರ, ನಿನ್ನ ಕೃಪೆಗಾಗಿ ಸ್ತೋತ್ರ. ನಮಗೋಸ್ಕರವಾಗಿ ಪಟ್ಟಂತಹ ಬಾಧೆಗಳು, ಆ ಬಾಧೆಗಳನ್ನು ನಮಗೆ ಕೊಟ್ಟಂಥ ಬಿಡುಗಡೆಗಾಗಿ ನಿನಗೆ ಸ್ತೋತ್ರಗಳನ್ನು ಸಲ್ಲಿಸುತ್ತಾ ಯೇಸುವಿನ ನಾಮದ ನಂಬಿಕೆಯಿಂದ ಬೇಡಿ ಹೊಂದಿದ್ದೇವೆ ನಮ್ಮ ತಂದೆಯಾದಂತಹ ದೇವರೇ, ಆಮೆನ್. ಕರ್ತನು ನಿಮ್ಮನ್ನು ಹೇರಳವಾಗಿ ಆಶೀರ್ವಾದ ಮಾಡಲಿ ಪ್ರಿಯರೇ. ಈ ಸಂದೇಶವನ್ನು ಅನೇಕರಿಗೆ ಹಂಚಿರಿ, ದೇವರ ಆಶೀರ್ವಾದಗಳನ್ನು ಪಡೆದುಕೊಳ್ಳಿರಿ. Praise God.